16 ವರ್ಷದ ಬಾಲಕಿ ಮೇಲೆ ಎರಗಿ ಗರ್ಭಿಣಿ ಮಾಡಿ ಯುವಕನೊಬ್ಬ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿದೆ. ಸುರೇಶ್ ಎಂಬಾತ ಈ ಕೃತ್ಯ ಎಸಗಿದವನಾಗಿದ್ದು, 16 ವರ್ಷದ ದಲಿತ ಬಾಲಕಿಯನ್ನು ಗರ್ಭಿಣಿ ಮಾಡಿ ಪರಾರಿಯಾಗಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಮೇಕೆ ಮೇಯಿಸಲು ಹೋಗುತ್ತಿದ್ದ ಬಾಲಕಿಯನ್ನು ಹಿಂಬಾಲಿಸಿ ಕೈಕಾಲು ಕಟ್ಟಿ ಅತ್ಯಾಚಾರವೆಸಗಿದ್ದಾನೆ. ಈ ಕೃತ್ಯ ನಡೆಯಲು ಮಹಿಳೆಯೊಬ್ಬಳ ಸಹಕಾರ ಇತ್ತು ಎನ್ನಲಾಗಿದೆ. ಈ ವಿಷಯವನ್ನು ಹೊರಗೆ ಹೇಳದಂತೆ ಬೆದರಿಕೆಯನ್ನು ಹಾಕಿದ್ದಾನೆ. ಇಷ್ಟೇ ಅಲ್ಲದೆ ಮದುವೆಯಾಗುವುದಾಗಿ ನಂಬಿಸಿ ಪದೇ ಪದೇ ಆಕೆಯೊಂದಿಗೆ ಬಲವಂತವಾಗಿ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದಾನೆ. ಬಾಲಕಿಗೆ ತನ್ನ ಅರಿವಿಲ್ಲದೆ 7 ತಿಂಗಳ ಗರ್ಭಿಣಿಯಾಗಿದ್ದಾಳೆ. ಆಕೆಯ ಆರೋಗ್ಯದಲ್ಲಿ ಏರುಪೇರಾಗಿದ್ದನ್ನು ಗಮನಿಸಿದ ಪೋಷಕರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿದಾಗ ಆಕೆ ಗರ್ಭಿಣಿ ಎಂಬುದು ತಿಳಿದು ಬಂದಿದೆ. ಆಗಲೇ ಸುರೇಶನ ಕೃತ್ಯವು ಬೆಳಕಿಗೆ ಬಂದಿದೆ. ಮದುವೆ ಆಗುವಂತೆ ಕೇಳಿದರೆ ಹಣ ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಳ್ಳೋಣ ಎಂದನಂತೆ. ಸದ್ಯ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಾಲಕಿಗೆ ಚಿಕಿತ್ಸೆ ನೀಡಲಾಗುತ್ತಿದ್ದು, ನಂತರ ಆಕೆಯನ್ನು ಸಾಂತ್ವನ ಕೇಂದ್ರಕ್ಕೆ ರವಾನಿಸಲಾಗುತ್ತದೆ. ಪ್ರಕರಣ ಸಂಬಂಧ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪರಾರಿಯಾಗಿರುವ ಆರೋಪಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರೂಪಾ ಅಂತ. ನಮ್ಮದು ಚಿಂತಾಮಣಿಯಲ್ಲಿ ಇರೋದು ನಾವು. ನಾವು DSS ಅಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಕುರಿಗಳು ಮೇಕೆ ಮೇಯ್ಸಕ್ಕಂತ ಅವ್ರು ಹೋಗ್ತಾ ಇದ್ರಂತೆ. ಅವರ ಮನೆಯಲ್ಲಿ ವಿಚಾರ ಏನೂ ಗೊತ್ತಿಲ್ಲ. ಈ ಹುಡುಗಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ವೆಂಕಟಲಕ್ಷ್ಮಮ್ಮ ಅನ್ನೋರು ಮತ್ತು ಸುರೇಶ್ ಅನ್ನೋನು ಈ ಹುಡುಗಿನ ಫಾಲೋ ಮಾಡಿಕೊಂಡು ಸುಮಾರು ಸರಿ ಬೆದರಿಕೆ ಹಾಕಿ, ನಾನು ಆ ಹುಡುಗಿನ ಒಂದು 3 ಅವರ್ ಮಾತಾಡಿದ್ದೀನಿ. 3 ಅವರಲ್ಲೂ ಒಂದೇ ಮಾತೇ ಹೇಳ್ತಾ ಇದ್ದಾಳೆ ಆ ಹುಡುಗಿ, ಬೇರೆ ಏನೂ ಇಲ್ಲ. ಬೆದರಿಕೆ ಹಾಕಿ ಆ ಹುಡುಗಿನ ಫಸ್ಟ್ ಟೈಮು ಆ ಹುಡುಗಿ ವೆಂಕಟಲಕ್ಷ್ಮಮ್ಮ ಅವ್ರು ಆಕೆ ಒಕ್ಕಲಿಗರಂತೆ, ಈ ಹುಡುಗ ಬಂದು ಒಕ್ಕಲಿಗರು ಸುರೇಶ್ ಅಂತೆ. ಹಿಂಬಾಲಿಸ್ಕೊಂಡು ಹೋಗಿ ಆ ಹುಡುಗಿನ ಪ್ರತಿ ಸಾರಿ ಬೆದರಿಕೆ ಹಾಕಿ ಕೈ ಕಾಲು ಕಟ್ಟ ಹಾಕಿ ಬಾಯಿಗೆ ಕಿರ್ಚ್ಕೊಂಡಿದ್ದಕ್ಕೆ ಬಾಯಿನ ಕಟ್ಟಾಕಿ ಅತ್ಯಾಚಾರ ಮಾಡಿದ್ದಾನೆ ಅವನು, ಸುರೇಶ್ ಅನ್ನೋವನು. ಮಾಡಿ ಮತ್ತೆ ಸುಮಾರು ಸರಿ ಅದೇ ರೀತಿಯೇ ಬಿಹೇವ್ ಮಾಡಿ ಲಾಸ್ಟ್ಗೆ ಆ ಹುಡುಗಿನೇ ಕನ್ವಿನ್ಸ್ ಮಾಡಿ ನಾನು ಮದುವೆ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಸುಮಾರು ಸರಿ ಅತ್ಯಾಚಾರನೂ ಬಲವಂತವಾಗಿ ಅತ್ಯಾಚಾರನೂ ಮಾಡಿ ಆ ಹುಡುಗಿ ಹತ್ರ ಲೈಂಗಿಕ ಕ್ರಿಯೆಯನ್ನು ತೊಡಗಿಸ್ಕೊಂಡು ನಂಬಿಸಿ ಈಗ ಮದುವೆ ಆಗು ಅಂದರೆ ಇವಾಗ ಮೊನ್ನೆ ರೀಸೆಂಟಾಗಿ 4 ದಿನದಿಂದ ಚೆನ್ನಾಗಿಲ್ಲ ಅಂತ ಅವ್ರ ಮನೆಯಲ್ಲಿ ಹಾಸ್ಪಿಟ್ಲ್ ಕರ್ಕೊಂಬಂದಿದ್ದಾರೆ. ಅಲ್ಲಿ ಮೇಡಮ್ ಅವ್ರು ನೋಡಿ ಕನ್ಫರ್ಮ್ ಆಗಿದೆ, ಪ್ರೆಗ್ನೆನ್ಸಿ 7 ತಿಂಗಳಾಗಿದೆ, ನೀವೇನು ಮಾಡ್ತಾ ಇದ್ದೀರಾ, ನೋಡ್ಕೊಂಡಿರಾ ಅಂತ ಬುದ್ಧಿ ಹೇಳಿದ್ದಕ್ಕೆ ಆಗ ಅವರು ಸ್ಟೇಷನ್ಗೆ ರೆಫರ್ ಮಾಡಿದ್ದಾರೆ. ಸ್ಟೇಷನ್ನಿಂದ ಇವ್ರಿಗೆ ಕಾಲ್ ಮಾಡಿ ಏನು ಯಾರು ಹುಡುಗಿ ಅಂತ ವಿಚಾರಿಸಿದ್ದಾರೆ. ಅವ್ರಿಗೆ ಭಯ ಆಗಿ ಇನ್ನೂ ಸ್ಟೇಷನ್ ಹತ್ರ ಹೋಗಿಲ್ಲ ಅವರು. ನಮ್ಮ ಹತ್ರ ಬಂದರು. ನಾವು ಅದಕ್ಕೆ ಎಲ್ಲ ವಿಚಾರಿಸಿದಾಗ ಈ ಥರ ನಡೆದಿದೆ ಅಕ್ಕ ನಮಗೆ ಅಂತ ಎಲ್ಲ ಹೇಳಿದ್ದಾರೆ. ಆದ್ದರಿಂದ ಆ ಹುಡುಗಿ ಈಗ ಅನ್ಯಾಯ ಆಗಿದೆ, ಆ ಹುಡುಗಿಗೆ ನ್ಯಾಯ ಬೇಕು. ಆ ಹುಡುಗಿಗೆ ಯಾರೇ ಆಗಲಿ, ಸ್ಟೇಷನಿಂದನೇ ಆಗಲಿ, ಬೇರೆ ಯಾರೇ CDP ಆಫೀಸಿಂದನೇ ಆಗಲಿ, ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಆಗಲಿ, ಯಾವ ಕಡೆಯಿಂದನೂ ಆಗಲಿ, ದುಡ್ಡಿಂದ ಆ ಹುಡುಗಿಗೆ ಸಮಸ್ಯೆ ಬಗೆಹರಿಯಲ್ಲ. ಆ ಹುಡುಗಿಗೆ ನ್ಯಾಯ ಬೇಕು, ಮದುವೆ ಮಾಡ್ಕೋಬೇಕು ಅವನೇ. ಆ ಹುಡುಗಿಗೆ ಈಗ ಸುಮಾರು 17 ವರ್ಷದಲ್ಲಿ ನಡೀತಾ ಇದೆ, ಇನ್ನೂ 17 ಕೂಡ ಕಂಪ್ಲೀಟ್ ಆಗಿಲ್ಲ, ಏಜ್ ಇಲ್ಲ. ಏಜ್ ಇಲ್ದಿದ್ದ ಕಾರಣ ಮದುವೆ ಆಗೋಕ್ಕೆ ಇನ್ನೂ ಆಗಲ್ಲ. ಆದ್ದರಿಂದ ಈಗ CDP ಸಾಹೇಬ್ ಮಾತಾಡಿದ್ರೆ ಅವರು ಸಾಂತ್ವನ ಕೇಂದ್ರದಲ್ಲಿ ಇಟ್ಕೋಬೇಕು, ಹುಡುಗಿನ ಕಳ್ಸ್ಕೊಡಿ ಅಂದರು. ಕಳ್ಸ್ಕೊಡ್ತೀವಿ ಸರ್ ಅಂತ ಹೇಳಿದಿರಿ. ಏಜ್ ಕಂಪ್ಲೀಟ್ ಆಗೋವರೆಗೂ ಅವರ ಅಧೀನದಲ್ಲೇ ಇಡ್ತೀವಿ ಅಂತ ಹೇಳಿದ್ದೀರಿ. ಅಲ್ಲಿ ಮುಗಿದ ತಕ್ಷಣ ಅವನೇ ಮದುವೆ ಮಾಡ್ಕೋಬೇಕು. ಅವನ ದುಡ್ಡು ಬೇಕಾಗಿಲ್ಲ ನಮಗೆ, ಅವನ ಇದು ಬೇಕಾಗಿಲ್ಲ ನಮಗೆ. ಆ ಹುಡುಗಿ SC ಅನ್ನೋ ಕಾರಣಕ್ಕೆ ನನಗೀಗ ಬೇಡ, ನಾವು ಒಕ್ಕಲಿಗರು, ನಿಮ್ಮನ್ನ ಹೆಂಗೆ ನಾವು ಮದುವೆ ಆಗೋದು ಅಂತ ಮಾತಾಡ್ತಾ ಇದ್ದಾನಂತೆ. ಬೇರೆಯವ್ರ ಕಲ್ಲಿ ಹೇಳ್ ಕಳಿಸಿದ್ದಾನೆ, ನನಗೆ ದುಡ್ಡು ಕೊಡ್ತೀನಿ, ಏನೋ ಒಂದಷ್ಟು ಕೊಡ್ತೀನಿ, ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಪಾಪ ಅವರು ಕೂಲಿ ನಾಲಿಲಿ ಮಾಡ್ಕೊಂಡು ಜೀವನ ಮಾಡೋರು, ಅವ್ರಿಗಿಂಥವೆಲ್ಲ ನೋಡಿಲ್ಲ, ನಮಗೆ ಭಯ ಏನಾಗುತ್ತೋ ಅಂತ ಹೇಳಿ ಕೇಳ್ತಾ ಇದ್ದಾರೆ ನಮ್ಮನ್ನು. ಅವ್ರಿಗೆ ಯಾವ ತೊಂದರೆನೂ ಅವರಿಂದ ಮುಂದಿನ ದಿನಗಳಲ್ಲಿ ಅವ್ರ ಹತ್ರ ನಾನೀಗ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿಸ್ತಾ ಇದ್ದೀನಿ ಅವನ ಮೇಲೆ. ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಏನೇ ಆಗಲಿ, ಹೆಚ್ಚು ಕಮ್ಮಿ ಆದರೆ ಅವರೇ ಕಾರಣ ಆಗ್ತಾರೆ ಮುಂದಿನ ದಿನಗಳಲ್ಲಿ. ಇದಕ್ಕೆ ನ್ಯಾಯ ಸಿಗದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲಿವರೆಗೂ ಬೇಕಾದರೂ DYSP ಆಗಿರ್ಬೋದು, ಇಲ್ಲ SP ಆಗಿರ್ಬೋದು, ಇಲ್ಲ DC office ಆಗಿರ್ಬೋದು, ಎಲ್ಲಿವರೆಗೂ ಬೇಕಾದರೂ ನಾವು ಮುಂದಿನ ದಿನ ಹೋರಾಟ ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ. ಆ ಹುಡುಗಿಗೆ ನ್ಯಾಯ ಬೇಕು ಅವನಿಂದ ಕೇಳ್ಕೊತಾ ಇದ್ದೀನಿ. ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಇದನ್ನು ಇದು ಮಾಡಿ ಅಂತ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತಾ ಇದ್ದೀನಿ.
ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು.
NS family restaurant, Bengaluru ರಸ್ತೆ, ಚಿನ್ನಸಂದ್ರ ಕೆಳಗಿನ ಗೇಟ್ ಹತ್ತಿರ ನೂತನವಾಗಿ ಪ್ರಾರಂಭವಾಗಿರುವ ನಮ್ಮ NS family ರೆಸ್ಟೋರೆಂಟ್ನಲ್ಲಿ ಹೊಸಕೋಟೆ ಶೈಲಿಯಲ್ಲಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೆಳಗ್ಗೆ 5 ಗಂಟೆಯಿಂದಲೇ ಹೊಸಕೋಟೆ ಶೈಲಿಯಲ್ಲಿ ದಮ್ ಬಿರಿಯಾನಿ ದೊರೆಯುತ್ತದೆ. ಹಾಗೂ ಪ್ರತಿದಿನ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಮಟನ್ ಹಾಗೂ ಚಿಕನ್ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9739969143.